ಬೆಳಗಾವಿಯ chikkodi ಯ ಎತ್ತಿನ ಬಂಡಿ ಸ್ಪರ್ಧೆಯಲ್ಲಿ ತಪ್ಪಿದೆ ಭಾರಿ ಅನಾಹುತ. ಸ್ಪರ್ಧೆ ಮಧ್ಯೆಯೇ ಪ್ರೇಕ್ಷಕರ ಮೇಲೆ ಹರಿದು ಹೋಗಿದೆ ಎತ್ತಿನ ಬಂಡಿ. ಎತ್ತಿನ ಬಂಡಿಯ ಸ್ಪರ್ಧೆ ಅದು ನೇರವಾಗಿ ಟ್ರ್ಯಾಕ್ನಲ್ಲಿ ಹೋಗಬೇಕಾಗಿತ್ತು. ಅಕ್ಕಪಕ್ಕದಲ್ಲಿ ಜನ ನೋಡ್ಲಿಕ್ಕೆ ಕೂತ್ಕೊಂಡಿದ್ರಲ್ಲ, ಅವರ ಮೇಲೆ ಹರಿದು ಹೋಗಿದೆ. ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಾಯ ಇಲ್ಲ. ಆದರೆ ಆಯೋಜಕರ ನಿರ್ಲಕ್ಷ್ಯದಿಂದ 4-5 ಜನರಿಗೆ ಗಾಯ ಆಗಿದೆ. ರಸ್ತೆ ಬದಿ ನಿಂತಿದ್ದವನ ಬೆನ್ನ ಮೇಲೆಯೇ ಹತ್ತಿದೆ ಎತ್ತಿನ ಬಂಡಿ. ಮತ್ತೊಬ್ಬ ಬಂಡಿಯಲ್ಲೇ ಸಿಲುಕಿ ಒದ್ದಾಡಿದ್ದಾನೆ. ಹಲವರ ಕಾರಿನ ಮೇಲೆ ಕೂಡ ಹರಿದು ಹೋಗಿದೆ ಎತ್ತಿನ ಬಂಡಿ. ನೋಡಿ, ಎತ್ತಿನ ಬಂಡಿ ಸ್ಪರ್ಧೆ ಆಯೋಜನೆ ಮಾಡಬೇಕಾದ್ರೆ ಎಚ್ಚರಿಕೆ ವಹಿಸಿಲ್ಲ ಅಂತ ಹೇಳಿದ್ರೆ ಇಂಥ ಅನಾಹುತಗಳು ಸಂಭವಿಸುತ್ತೆ. ನೋಡ್ತಾ ಇದ್ದೀರಿ ಈ ಎತ್ತಿನ ಬಂಡಿ ಯಾವ ರೀತಿ ಹರಿದು ಹೋಗಿದೆ. ಇದು ಜಾತ್ರೆ ಅಂತ ಕಾಣಿಸುತ್ತೆ. ಸಿಕ್ಕಾಪಟ್ಟೆ ಜನ ಸೇರಿದ್ದಾರಲ್ಲಿ. ಈ ಜನರ ಮಧ್ಯೆಯೇ ಎತ್ತುಗಳ ಬಂಡಿ ಸ್ಪರ್ಧೆ. ಎತ್ತುಗಳು ಅಫ್ಕೋರ್ಸ್ ಎತ್ತುಗಳು ಗಲಿಬಿಲಿಯಾಗಿರುತ್ತೆ. ಆ ಎತ್ತುಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಬಂಡಿ ಓಡಿಸ್ತಾ ಇದ್ನಲ್ಲ, ಅವನಿಗೂ ಕೂಡ ನಿಯಂತ್ರಣಕ್ಕೆ ಸಿಕ್ಕಿಲ್ಲ ಅಂತ ಕಾಣಿಸುತ್ತೆ. ಸೊ ಹೀಗಾಗಿ ಗಾಬರಿಗೊಂಡಂಥ ಎತ್ತುಗಳು ಮನಸ್ಸು ಅಂದರೆ ಎಲ್ಲೇ ಚೆಲ್ಲಾಪಿಲ್ಲಿಯಾಗಿ ಓಡಿದ್ದಾವೆ. ಈ ಸಂದರ್ಭದಲ್ಲಿ ಅನೇಕರಿಗೆ ಗಾಯ ಆಗಿದೆ. ಆದರೆ ದೊಡ್ಡ ಎತ್ತಿನ ಗಾಡಿಯಲ್ಲ ಇದು, ಚಿಕ್ಕ ಎತ್ತಿನ ಗಾಡಿ. ಹೀಗಾಗಿ ಅನಾಹುತ ಸಂಭವಿಸಿಲ್ಲ. ಒಂದು ವೇಳೆ ದೊಡ್ಡ ಎತ್ತಿನ ಗಾಡಿ ಓಡಿಸಿದ್ದೇ ಆಗಿದ್ದರೆ ಪರಿಸ್ಥಿತಿ ಏನಾಗಬಹುದಿತ್ತು ಅಂತ ಹೇಳಿ ಇಲ್ಲಿ ಅಂದಾಜಿಸ್ಬೋದು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಒಂದು ವೇಳೆ ದೊಡ್ಡ ಎತ್ತಿನ ಬಂಡಿ ಆಗಿದ್ದರೆ ಬಹಳ ದೊಡ್ಡ ಅನಾಹುತಕ್ಕೆ ಸಾಕ್ಷಿ ಆಗ್ತಿತ್ತು ಅಂತ ಅನಿಸುತ್ತೆ. ಯಾವ ಜಾತ್ರೆ ಇದು? ಪ್ರತಿ ವರ್ಷ ಆಯೋಜನೆ ಮಾಡ್ತಾರೆ, ಯಾಕೆ ಮುನ್ನೆಚ್ಚರಿಕೆ ವಹಿಸಲಿಲ್ಲ ಅಂತ ಹೇಳಿ?
ದಶರಥ್, ಇದು ಜಾತ್ರೆ ಅಲ್ಲ, ಇದು ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆಯ chikkodi ಏನು ಮತಕ್ಷೇತ್ರದ ಶಾಸಕ ಆದಂತ ಏನು ಗಣೇಶ ಹುಕ್ಕೇರಿ ಆಗಿರ್ಬೋದು ಮತ್ತೆ MLC Prakash Hukkeri ಅವರ ಬರ್ತ್ಡೇ ನಿಮಿತ್ತವಾಗಿ ಒಂದು ಏನು ಸಾವುಕಾರ ಷರತ್ತು ಅನ್ನುವಂತ ಒಂದು ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಇಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಭಾಗದಿಂದ ಸಾಕಷ್ಟು ಎತ್ತಿನ ಬಂಡಿಗಳು ಬಂದಿದ್ವು. ಇಲ್ಲಿ ಸಾಕಷ್ಟು ಜನ ಸೇರಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಎತ್ತಿನ ಬಂಡಿ ಏನಿದೆ ಇದು ಟ್ರ್ಯಾಕ್ ಅನ್ನು ಬಿಟ್ಟು ಜನರಿದ್ದ ಒಂದು ಏನು ಪ್ರದೇಶದ ಆ ಒಂದು ಪ್ರದೇಶದಲ್ಲಿ ಒಂದು ಎತ್ತುಗಳು ನುಗ್ಗಿರ್ತಕ್ಕಂಥದ್ದು. ಈ ಚಕಡಿ ಗಾಡಿಯಲ್ಲಿ ನುಗ್ಗಿದಾಗ ಜನರ ಮೇಲೆ ಹತ್ಕೊಂಡು ಅದು ಹೋಗಿದ್ದಾವೆ. ಅಂದ್ರೆ ಇಲ್ಲಿ ಒಂದು ಬಹಳ ಪ್ರಮುಖವಾಗಿ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದಿದ್ರಿಂದ ಆ ಜನರನ್ನು ನಿಯಂತ್ರಿಸೋದಕ್ಕೆ ಪೊಲೀಸ್ ಆಗಿರ್ಬೋದು, ಜೊತೆಗೆ ಆಯೋಜಕರು ಅಲ್ಲಿ ಸ್ವಯಂ ಪ್ರೇರಿತವಾಗಿದ್ದಂತ ಆಯೋಜಕರು ಕೂಡ ಅವರಿಂದ ಕೂಡ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಆಗ್ಬೋದಂತ ದೊಡ್ಡ ಅನಾಹುತ ತಪ್ಪಿದೆ ಅಂತ ಹೇಳ್ಬೋದು. ಆದ್ರೆ ದಶರಥ್, ಈ ಗ್ರಾಮೀಣ ಪ್ರದೇಶಗಳಲ್ಲಿ ಈ ರೀತಿ ಎತ್ತಿನ ಷರತ್ತುಗಳು ನಡೆಯುವಂತ ಸಂದರ್ಭದಲ್ಲಿ ಜನರು ಏನಂದ್ರೆ ಈ ಎತ್ತಿನ ಷರತ್ತಲ್ಲಿ ಬಹಳ ಉತ್ಸಾಹದಿಂದ ಭಾಗವಹಿಸ್ತಾರೆ. ಯಾಕಂದ್ರೆ ಅವ್ರು ಪ್ರತಿನಿತ್ಯ ಕೂಡ ಒಡನಾಟ ಈ ಒಂದು ಹಸುಗಳ ಜೊತೆಗೇನೆ ಇರುತ್ತೆ, ಈ ಆಕಳು ಎತ್ತುಗಳ ಜೊತೆನೇ ಇರುತ್ತೆ. ಆ ಒಂದಕ್ಕಾಗಿ ಅವರಲ್ಲಿ ಒಂದು ಭಯ ಇರಲ್ಲ, ಆದ್ರೆ ಅವರಲ್ಲಿ ಒಂದು ಉತ್ಸಾಹ ಇರುತ್ತೆ. ಇಲ್ಲಿ ಆಗ್ಬೋದಾದಂತ ಒಂದು ದೊಡ್ಡ ಅನಾಹುತ ತಪ್ಪಿದೆ ಅಂತಾನೆ ಹೇಳ್ಬೋದು Dasharath.
Yes, thank you Sridhar ನಿಮ್ಮೆಲ್ಲ ಮಾಹಿತಿಗೆ.